ನನಗೆ ಯಶ್ ಒಂದು ಮಾತು ಹೇಳ್ದ, ಅಂತಂತ ಹೋಗಿ ಬರ್ಬೇಕಂತೆ. ನಾನು ನಿನ್ಗೆ ಅಂತ ಹತ್ತಿಸ್ದೇನೆ ನಾನಪ್ಪ. ಯಶ್ಗೆ ಎರಡು ಮುಖ ತರ ಇದೆ ಇವಾಗ. ಜನಗಳ ಹತ್ರ ತೋರ್ಸ್ಕೊಳ್ಳೋದೇ ಒಂದು, ಹೇಳೋದೇ ಒಂದು. ನಾನು ಯಾವ ದೊಡ್ಡ ಸ್ಟಾರ್ ಆದ್ರೆ ನನಗೇನು? ಅವ್ರು ನನ್ನ ಕೇಳ್ಕೊಂಡ್ರು, ಸರ್ ನೀವು ಸಿನಿಮಾದವ್ರಂತೆ, ನನ್ಗೊಂದು ಚಾನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಫೋಟೋ ಕೊಟ್ಟು ಕೇಳ್ಕೊಂಡಿದ್ದಾರೆ. ಅವನು ಹುಚ್ಚಿಡಿದ್ಬಿಟ್ಟು ಬಂದ್ಬಿಟ್ಟು ಅಲ್ಲೆಲ್ಲ ಬೆಂಗಳೂರಿಗೆ ಬಂದ್ಬಿಟ್ಟು ಹಂಗ್ ಓಡಾಡಿ ಹಿಂಗ್ ಓಡಾಡಿ ಏನೇನೋ ಎರಡನೇ ಸಲ ಹೋದಾಗ ನೋಡೋಣ, ಸುಮ್ಮನೆ ಒಂದು ಕೊಲ್ಲ ಹಾಕೋಣ ಏನಾಗುತ್ತೆ ನೋಡೋಣ ಅಂತ ಎರಡನೇ ಸಲ ಹೋದಾಗ ರಿಯಾಕ್ಷನ್ ಬೇರೆ ಆಯ್ತು. ಅಲ್ಲಿ ಹೇಳಿದ್ರು ಸ್ವಲ್ಪ ಜನ, ಸರ್ ಅವ್ರು ಯಶ್ ಹೇಳ್ತೀನಿ, ಯಶ್ ನೇರವಾಗಿ ಹೇಳ್ತಾ ಇದ್ದೀನಿ ನೋಡಿ, ಸಿನಿಮಾ ಮಾಡೋಣ ಸರ್ ಅಂತ ಹೇಳ್ದೆ ನಾನು. ಸರ್ ನನ್ನ ರೇಂಜ್ ಏನು ಗೊತ್ತಾ ಅಂತ ಕೇಳಿದ್ರು. ಗೊತ್ತು. ಅವ್ರು ಏನೋ ಒಂದು ಮಾತಂದ್ರು, ಅದಕ್ಕೆ ನಾನು ಆಯ್ತು ಸರಿ ಬಿಡು ಅಂತ.
ಏನ್ ಹೇಳಿದ್ರು?
ಏನಾದ್ರೆ ಬೇಜಾರಾಗುತ್ತೆ, ಬೇಡ.
ಅಲ್ಲೇ ಹೇಳ್ಬೇಕಲ್ವೇ? ನಮಸ್ಕಾರ ನಾಗರಾಜ್ ಅವರೇ.
ಸರ್ ನಮಸ್ತೆ.
mysore nagaraj.
ಮೈಸೂರಿನ.
ನೀವು yash ಕ್ರಿಯೇಟರ್ ಅಂತ ಹೇಳಿ ಹಾಕೊಂಡಿದ್ದೀರಿ.
ಹೌದು.
ಏನು ಇದರ ರಹಸ್ಯ ಏನು?
Yash once upon a time Naveen Gowda, Naveen Kumar Gowda ಅಂತ ನನಗೆ ನಂದ ಗೋಕುಲ ಎಂಬ ಸೀರಿಯಲಲ್ಲಿ ಪರಿಚಯ ಆದರು. ಅವ್ರ ಪರಿಚಯ ಆಗಿದ್ದ ದಿನನೇ ವೈಲೆನ್ಸ್ ಆಗಿ ಪರಿಚಯ ಆದರು ಫಸ್ಟು. ಇರಲಿ ಏನಂತ ಹೇಳ್ತೀನಿ, ವೈಲೆನ್ಸ್ ಆಗಿ ಪರಿಚಯ ಆದರು ಫಸ್ಟು. ಅವ್ರ ಮುಖ ನೋಡಿದ ತಕ್ಷಣನೇ ವೈಲೆನ್ಸ್ ಆಯಿತು ಅವ್ರಿಗೂ ನನಗೂ ಕ್ಲಾಶ್. ಅದಾದಮೇಲೆ ಸೀರಿಯಲಲ್ಲಿ ಸಿಕ್ಕಿದ್ರು.
ನಂದಗೋಕುಲ ಸೀರಿಯಲ್
ನಂದಗೋಕುಲ ಸೀರಿಯಲಲ್ಲಿ ನಾನು ಅಸೋಸಿಯೇಟ್, ಅವರು ಆರ್ಟಿಸ್ಟ್.
ಓಕೆ.
ನಾನು ಒಂದು ಕ್ಲಾಸ್ ಟೈಮ್ಗೆ ಒಂದು 3 ಮಂತ್ಸ್ ಮಾತ್ರ ಹೋಗಿದ್ದೆ ಅಷ್ಟೇ ನಂದಗೋಕುಲ ಸೀರಿಯಲ್ಗೆ. ಅವ್ರಿಗೆ ಗೊತ್ತಾಯಿತು ಇವರು ಸಿನಿಮಾ ಮಾಡೋರು, ಜಾಸ್ತಿ ಸಿನಿಮಾ ಮಾಡಿರೋದು ಇವರು, ಇವರು ಸೀರಿಯಲ್ ಕಮ್ಮಿ ಮಾಡಿರೋದು ಅಂತ. ನಾವು ಶೂಟಿಂಗ್ ಟೈಮಲ್ಲಿ ಹೇಳ್ಕೊಂಡಿರ್ತೀವಿ, ಅವರು ಮಾತುಕತೆಯಲ್ಲಿ ಇದಾಯಿತು. ಆಮೇಲೆ ಸರ್ ನಾನು ಬಿಟ್ಟು ಹೋಗೋವಾಗ, ಸರ್ ನೀವು ಸಿನಿಮಾ ಅಲ್ವಾ ಮಾಡೋದು, ನಮಗೆ ಎಲ್ಲಾದರೂ ಸಿನಿಮಾದಲ್ಲಿ ಚಾನ್ಸ್ ಕೊಡಿಸಿ ಸರ್ ಅಂತ ಹೇಳ್ಬಿಟ್ಟು ಫೋಟೋ ಕೊಟ್ಟು ಫೋನ್ ಹಿಂದ್ಗಡೆ ಫೋನ್ ನಂಬರ್ ಕೊಟ್ಟರು. ನನಗೆ ಆ ಹುಡುಗ ಪಾಪ ಚೆನ್ನಾಗಿದ್ದಾನಲ್ಲ, ಇನ್ನೋಸೆಂಟ್, ಫುಲ್ ಇನ್ನೋಸೆಂಟ್ ಯಶ್. ಅವತ್ತಿಗೆ ಏನೂ ಇಲ್ಲ, ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ, ಫುಲ್ ಇನ್ನೋಸೆಂಟ್ ಅಂದ್ರೆ ಇನ್ನೋಸೆಂಟ್. ಸಿನಿಮಾ ಅಂದ್ರೆ ಏನೂ ಗೊತ್ತಿಲ್ಲ, ಬಸ್ಸೇ ಹತ್ತಿಲ್ಲ, ಇವಾಗ ಹೊಸ್ದಾಗಿ ಹತ್ತಿದ್ದೀನಿ ಸರ್ ನನ್ನ ಲೆಕ್ಕ ಯಶ್ಗೆ. ನಾನು 2 ವರ್ಷ ಪ್ರೊಡ್ಯೂಸರ್ನ ಹುಡುಕಿ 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 3-4 ಜನ ಹೊಸಬ್ರು ನಿಂತ್ಕೊಂಡು ಯಾರು ಮಾಡ್ತಾರೋ ಅವ್ರಿಗೆ ಆ ಥರ ಮಾತಾಡಿದ್ರು. ಲಾಸ್ಟ್ಗೆ ನನ್ನ ಪ್ರಿಯಾ ಹಾಸನ್ ಅವರು ಒಬ್ಬರು ಪರಿಚಯ ಇದ್ರು, ಹೀರೋಯಿನ್ ಅವರು, ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ಹೀರೋಯಿನ್ ಅವರು, ಅವ್ರು ಪರಿಚಯ ಇದ್ರು. ಅವರು ಒಂದ್ಸಲ ನನಗೆ ಸಿಕ್ಕಿದ್ರು, ನಾಗರಾಜ್ ಯಾವುದಾದ್ರು ಒಂದು ಸಿನಿಮಾ ಇದ್ರೆ ಹೇಳಿ ಅಂತ ಅವರು ಫೋಟೋ ಕೊಟ್ಟಿದ್ರು. ಮೇಡಮ್ ಅವರೇ, ಸಿನಿಮಾ ಮಾಡೋದು ದೊಡ್ಡದಲ್ಲ, ಬಟ್ ಒಂದು ಕೆಲಸ ಮಾಡಿ ನಾನು ಒಂದು ಹೇಳ್ತೀನಿ ಕೇಳಿ, ನಿಮ್ಮ ಹತ್ರ ಹೆಂಗೋ ದುಡ್ಡಿದೆ, ನೀವೇ ಪ್ರೊಡ್ಯೂಸ್ ಮಾಡಿ, ನೀವು ಹೀರೋಯಿನ್ ಆಗಿ ಒಬ್ಬ ಹುಡುಗ ಇದ್ದಾನೆ, ಆ ಹುಡುಗ ಬಿಟ್ಟು ನನ್ನ ಹತ್ರ ಒಳ್ಳೆ ಕತೆ ಇದೆ, ಸಿನಿಮಾ ಮಾಡೋಣ ಅಂತ ಹೇಳಿದೆ. ಸರಿ ಆಯ್ತು ಮಾಡೋಣ, ಮನೆಗೆ ಬನ್ನಿ ಅಂತಂದರು. ಮನೆಗೆ ಹೋದೆ, ಕತೆ ಹೇಳಿದೆ. ಕತೆ ಹೇಳಿದ್ರೆ ಅವ್ರು ಹೇಳಿದ್ರು, ಕತೆ ಚೆನ್ನಾಗಿದೆ, ಬಟ್ ನನಗೆ ಹೀರೋಯಿನ್ ಓರಿಯೆಂಟೆಡ್ ಬೇಕು, ಹೀರೋಯಿನ್ ಓರಿಯೆಂಟೆಡ್ ಕತೆ ನನ್ನ ಹತ್ರ ಇಲ್ಲ. ಸರಿ ಅಷ್ಟೇ, ಡೈರೆಕ್ಟ್ ಡೈರೆಕ್ಟ್ ನನ್ನ ಕತೆಗೆ ಈ ಹುಡುಗ ಹೀರೋ ಇಂಥ ಟೈಮಲ್ಲಿ ಬರ್ತಾರೆ, ಈ ಸೀರಿಯಲ್ ಫೋಟೋ ಕೊಟ್ಟು ಅವತ್ತೇ ಕೊಟ್ಟಿದ್ದೆ ಅದು ಫಸ್ಟ್. ಆಮೇಲೆ ಒಂದು ವಾರ ಆದ್ಮೇಲೆ ಕತೆ ಇಲ್ಲ ಅಂತ ಹೇಳ್ಬಿಟ್ನಲ್ಲ ನಾನು, ಅದು ಹೀರೋಯಿನ್ ಓರಿಯೆಂಟೆಡ್ ಕತೆ ಇಲ್ಲ ಅಂತ ಹೇಳಿದ್ದೆ. ನನಗೆ ನಂಜುಂಡಪ್ಪ, ವೈ ನಂಜುಂಡಪ್ಪ ಅಂತ ಹೇಳ್ಬಿಟ್ಟು ಅರ್ಧಾಂಗಿ ಪಿಕ್ಚರ್ ಡೈರೆಕ್ಟ್ ಅವ್ರ ಪರಿಚಯ ಇದ್ರು, ಮಂಜುನಾಥ್ ನಗರದಲ್ಲಿ ಇದ್ರು ಅವರು, ನಿಯರ್ ನಮ್ಮ ಮನೆಗೆ.
ಹ್ಮ್ ಹ್ಮ್
ಅವ್ರದ್ದು ಹುಷಾರಿರ್ಲಿಲ್ಲ, ಬ್ಲಡ್ ಕ್ಯಾನ್ಸರ್ ಏನೋ. ಅವ್ರ ಹತ್ರ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಡೈರೆಕ್ಟ್ ಅಂದ್ರೆ ನಮ್ಗೆ ಬೆಲೆ, ನಮ್ಮ ಗುರುಗಳ ಥರ. ನಾನು ಅವ್ರ ಹತ್ರ ವರ್ಕ್ ಏನು ಮಾಡಿಲ್ಲ ಆ್ಯಕ್ಚುಲಿ, ಒಂದು ಬೆಲೆ. ಅವರು ಹೇಳಿದ್ರು, ಸರ್ ನಾನು ಒಂದಿನ ಕೇಳ್ದೆ ಅವ್ರನ್ನ, ಸರ್ ಈ ಥರ ಒಂದು ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ, ಬಟ್ ಏನಂತಂದ್ರೆ ನನ್ನ ಕತೆಗೆಲ್ಲ ಹೀರೋಯಿನ್ ಓರಿಯೆಂಟೆಡ್ ಕತೆ ಬೇಕು ಅಂತಾರೆ ಅವರು ಅಂತಂದ್ರೆ, ಏ ನಾಗರಾಜ್ ನನ್ನ ಹತ್ರ ಐತಪ್ಪ ತಗೊಂಡು ಮಾಡು ನೀನು ಬೇಕು ಅಂದ್ರೆ ಅಂತ ಅಂದ್ರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅವ್ರು ಇಮಿಡಿಯೇಟ್ಲಿ ಆವಾಗಲೇ ಫೋನ್ ಮಾಡಿದ್ರು ಯಾರಿಗೆ, ಪ್ರಿಯಾ ಹಾಸನ್ ಅವ್ರಿಗೆ ಫೋನ್ ಮಾಡಿದ್ರೆ ಆಯ್ತು ಬನ್ನಿ ಹೇಳಿ ಅಂತ. ಇಮಿಡಿಯೇಟ್ಲಿ ಅಲ್ಲಿ ಸರ್ ಒಂದು 8:30 9 ಗಂಟೆಗೆ ಬರ್ತೀವಿ, ಆಯ್ತು ಆಟೋ ತಗೊಂಡು ಹೋದ್ವಿ. 1 ಅವರಲ್ಲಿ ಕತೆ ಹೇಳಿದ್ವಿ, ಕತೆ ಓಕೆ ಆಗೋಯ್ತು. ಅಲ್ಲೇ ನಾಷ್ಟ ಮಾಡಿದ್ವಿ, ಅಲ್ಲೇ ಟೀ ಕುಡಿದ್ವಿ, ಆಮೇಲೆ ಕತೆನೂ ಹೇಳಿದ್ವಿ, ಟೈಟ್ಲು ಫಿಕ್ಸ್ ಮಾಡಿದ್ವಿ, ಆರ್ಟಿಸ್ಟು ಫಿಕ್ಸ್ ಮಾಡಿದ್ವಿ. ಆರ್ಟಿಸ್ಟ್ ಯಾರು? ಯಶ್ ಹಾಕೊಳ್ಳೋಣ, ಯಶ್ ಮೀನ್ ನವೀನ್.
ನವೀನ್ ಕುಮಾರ್ ಗೌಡ ಅಂತೇಳಿ.
ಇವಾಗ ಮತ್ತೆ ಯಶ್ ಯಶ್ ಅಂತ ಮಿಸ್ಗೈಡ್ ಮಾಡೋದು ಬೇಡ, ನವೀನ್ ಕುಮಾರ್ ಗೌಡ, ಗೌಡ ಇರಲಿ, ನವೀನ್ ನವೀನ್ ಅಂತ ಹೇಳಿದೆ. ಇಲ್ಲ ಇಲ್ಲ ನನಗೆ ಜೈ ಆಕಾಶ್ ಅಂತ ಒಬ್ರು ಪರಿಚಯ ಇದ್ದಾರೆ, ನಾನು ಅವ್ರನ್ನ ಹಾಕೊಳ್ತೀನಿ. ಸರಿ ಆಯ್ತು, ಎರಡು ಕ್ಯಾರೆಕ್ಟರ್ ಇದೆ ಹೀರೋಗೆ, ಒಬ್ರು ಅವ್ರನ್ನ ಒಬ್ರು ಇವ್ರನ್ನ. ನನಗೆ ನನ್ನ ಮನಸ್ಸಲ್ಲಿ ಆಗಲೇ ಬಂದ್ಬಿಡ್ತು ಆಲ್ರೆಡಿ ಒಂದು ವಾರ ಕೆಳಗಡೆನೆ ನೀವು ನನ್ನ ಕತೆ ಬೇಡ ಅಂತ ರಿಜೆಕ್ಟ್ ಮಾಡಿಬಿಟ್ಟಿದ್ದೀರ. ಇವಾಗ ಬೇರೆಯವ್ರ ಕತೆಗೆ ಆಮೇಲೆ ನೀವೇನು ಕೇಳಿದ್ರಿ, ಇವಾಗ ನನಗೆ ಔಟ್ಲೆಟ್ ಕೊಡಿಸ್ಬಿಡಿ, ಆ ಯಾರು ಪ್ರಿಯಾ ಹಾಸನ್ ಅವರು ಕತೆನ ಔಟ್ಲೆಟ್ ಕೊಡಿಸ್ಬಿಡಿ ಅಂತ ಅವರು ಸೆಲ್ಫ್ ಯೂಸ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡೋದು.
ಪ್ರಿಯಾಸನ್.
ಬೇರೆಯವ್ರ ಕತೆ ನಾನು ಡೈರೆಕ್ಷನ್ ಮಾಡಕ್ ನಮ್ಗೆ ಇಷ್ಟನೇ ಇಲ್ಲ, ಡೈರೆಕ್ಷನ್ ನೀವೇ ಮಾಡ್ಕೊಳ್ಳಿ, ಆ ಹುಡುಗನ ಚಾನ್ಸ್ ಕೊಡಿ, ಕಂಡೀಷನ್ ಮಾಡಿ ಆವತ್ತೇ ಒಂದೆರಡು ದಿವಸದಲ್ಲಿ ರೂಮ್ ಹಾಕ್ಸಿ, ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿಸಿ, ಡೈಲಾಗ್ ಎಲ್ಲ ರೆಡಿ. ಆ ಡೈಲಾಗ್ ರೈಟರ್ ಕೂಡ KP Nanjundi ಅಂತ, ಅವ್ರನ್ನು ನಾನೇ ಕರೆಸಿರೋದು, ಅವ್ರು ಇವತ್ತಿಲ್ಲ.
ಹ್ಮ್ ಹ್ಮ್
ಆ ಡೈರೆಕ್ಟರ್ ಹಳೆ ಡೈರೆಕ್ಟ್ರು ಇಲ್ಲ, ಇವರು ಇಲ್ಲ, ಆ ಪ್ರಿಯಾ ಹಾಸನ್ ಎಂಬ ಅವರು ಮದರ್ ಗೌರಮ್ಮ ಅಂತ ಇದ್ದಾರೆ, ಅವರು ಇಲ್ಲ. ರೂಮ್ ಹಾಕ್ಸ್ದೆ, ಪ್ರಜ್ವಲ್ ಹಾಸಲ್ಲಿ ರೂಮ್ ಹಾಕ್ಸಿ ಎಲ್ಲ ಆರ್ಟಿಸ್ಟ್ ಮೀನ್ಸ್ ಎಲ್ಲ ಟೆಕ್ನಿಷಿಯನ್ಸ್ನ.
ಅಂದ್ರೆ ನೀವ್ ಹೇಳೋದು ನಿಮ್ಗೆ ಅಲ್ಲಿ ಚಾನ್ಸ್ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಹುಡುಗನ್ಗೆ ಬೆಳೀಲಿ, ಈ ಹುಡುಗ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವು ಅವ್ರಿಗೆ ಚಾನ್ಸ್ ಕೊಡ್ಲೇಬೇಕು ಅಂತೇಳಿ.
ಹಾ ಖಂಡಿತ 100% ಆ ಅಮ್ಮನ್ಗೆ ಗೊತ್ತದು. 100. ಹೌದು ಹೌದು, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಆ ಹುಡುಗ ಯಾವುದೋ ಒಂದು ಸಿನಿಮಾ ಮಾಡ್ಬೇಕಂತ. ಇದಕ್ಕೂ ಒಂದು ಕಾರಣ ಇದೆ. ಕಲ್ಕಿ ಅಂತ ಉಪೇಂದ್ರ ಅವ್ರ ಸಿನಿಮಾ ಮಾಡ್ತಾ ಇದ್ದಾನೆ ಇಲ್ಲೇ ಇದೇ ಮೈಸೂರಲ್ಲೇ. ನಾನು ಉಪೇಂದ್ರ ಸರ್ನ ಬ್ಲೈಂಡ್ ಮಾಡ್ತಾ ಇಲ್ಲ, ಸುಮ್ಮನೆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತಿದ್ದೀನಿ ನಿಮ್ಗೆ. ಉಪ್ಪಿ ಸರ್ ಒಂದು ಗೆಟಪ್ ಹಾಕ್ಬಿಟ್ಟಿದ್ರು. ಏನ್ ಗೆಟಪ್? ವಿತೌಟ್ ಡ್ರೆಸ್, ಬರೀ ಗೋಸೆ ಹಾಕಿದ್ರು ಆ ಸಿನಿಮಾದಲ್ಲಿ. ಹಾಕಿದ್ರು. ನಾನು ಶಾರ್ಟ್ ಕರೆಕ್ ಹೋಗಿದ್ದೆ, ಸರ್ ತುಂಬಾ ಚೆನ್ನಾಗಿದೆ ಸರ್ ಗೆಟಪ್ ಅಂತಂತೆ. ಅವ್ರಿಗೆ ಕೆಳಗಡೆ ಮೇಲೆ ನೋಡಿದ್ರು ರಿಯಾಕ್ಷನ್. ಆ ರಿಯಾಕ್ಷನ್ ನೋಡಿದಾಗ ನನಗೆ ಏನು ಅನ್ನಿಸ್ತು, ಓ ಅವ್ರು ದೊಡ್ಡವರು ನಾನು ಚಿಕ್ಕವ್ರು ಎಂಬ ಲೆಕ್ಕ ಆಯಿತು. ನಾನು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು, ನಾನು ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೋಬೇಕು ಈ ಇಂಡಸ್ಟ್ರಿಯಲ್ಲಿ ಅಂತ ಹೇಳ್ಬಿಟ್ಟು ನಾನು ಯಶ್ನ ಹುಟ್ಟಾಕಿರೋದಲ್ಲಿ. ಯಶ್ನ ಹುಟ್ಟಾಕಿರೋ.
ಅಲ್ಲ, ಯಶ್ನ ಹುಟ್ಟಾಕೋದ್ರಿಂದ, ಯಶ್ಗೆ ಅವ್ರಿಗೆ ನೀವು ಜಾಗ ಮಾಡ್ಕೊಡೋದ್ರಿಂದ ನೀವ್ ಹೆಂಗೆ ಬ್ರ್ಯಾಂಡ್ ಆಗ್ತೀರಾ? ಯಾಕೆಂದ್ರೆ ಯಶ್ ಇವಾಗ ಬೆಳೆದಿದ್ದಾರೆ.
ಹೌದು,
ಸೊ ಆ ಸಂದರ್ಭದಲ್ಲಿ ಅವರು ನಿಮ್ಗೆ ಬೆಳೀತಾರೆ ಅನ್ನೋದು ನಿಮ್ಗೆ ಗೊತ್ತಿರ್ಲಿಲ್ಲ ಅಲ್ವಾ?
ಹೌದು, ಖಂಡಿತ. ಇಲ್ಲ, ಬೆಳಿತಾರಂಬೋದು ಗೊತ್ತಿರ್ಲಿಲ್ಲ.
ಅವ್ರು ಅಷ್ಟೇ ಆಗಷ್ಟೇ ಬರ್ತಾ ಇದೆ.
ಬೆಳಿತಾರಂಬೋದು ಗೊತ್ತಿದ್ದು ಆ ಹುಡುಗ ನಮ್ಮ ಸಬ್ಜೆಕ್ಟ್ಗೆ ಇಟ್ಕೊಂಡು ಮಾಡಿದ್ರೆ ನಾವು ಒಂದು ರೇಂಜ್ಗೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಬೋದು ಅಂತ ನನ್ನ ತಲೆಯಲ್ಲಿ ಇದ್ದೇ ಮಾಡಕ್ ಹೋಗಿದ್ದು. ಬಟ್ ನಂದು ಆಗ್ಲಿಲ್ಲ ಅಂತ ಅಂದಾಗ ನಿನ್ಗಾದ್ರೂ ಸಿಗ್ಲಿ ಅಂತ ತಳ್ಳಿರೋದಲ್ಲಿಗೆ. ನನ್ನ ಕೆಲಸ ಆಗ್ಲಿಲ್ಲ ಅಂತ ಅಂದಾಗ ಈಗ ಅವ್ರನ್ನ ಯಾಕೆ ಹಿಂದಕ್ಕೆ ಸರಿಬೇಕು, ನೀವು ಹೋಗಿ ಮುಂದಕ್ಕೆ, ಇವ್ರನ್ನ ಅಕೌಂಟ್ ಮಾಡಿ. ನಾ ಇವ್ರ ಸಲುವಾಗಿನೇ ನಾನು ಇಷ್ಟೆಲ್ಲ ಓಡಾಡಿದ್ದು. ನಾನು ಇನ್ನೊಬ್ಬರ ಕತೆಗೆ ಡೈರೆಕ್ಷನ್ ಮಾಡಕ್ ರೆಡಿ ಇಲ್ಲ ಸರ್.
ಓಕೆ, ಸೊ ನಿಮ್ಗೆ ಅವಕಾಶ ಇಲ್ಲ ಅಂದ್ರು ಈ ಹುಡುಗನ್ಗೆ ಅವಕಾಶ ಸಿಗ್ಲಿ ಅನ್ನೋದಕ್ಕೋಸ್ಕರ ನಿಮ್ಮ ಆ ಒಳ್ಳೆ ಮನಸ್ಸಿಂದ ಅವ್ರನ್ನ ಮಾಡಿದ್ರಿ.
ಇನ್ನೊಬ್ರು ಆಗ್ಲಿ, ಖಂಡಿತ ಖಂಡಿತ ಆ ಉದ್ದೇಶದಲ್ಲೇ ಹೇಳಿರೋದು ನಾನು.
ಅವ್ರನ್ನ ನೀವು ಕಂಡೀಷನ್ ಹಾಕ್ಬಿಟ್ಟು ಅವ್ರಿಗೆ ಅಲ್ಲಿ ಆ ಸಿನಿಮಾದಲ್ಲಿ ಚಾನ್ಸ್ ಕೊಡ್ಸಿದ್ರಿ.
ಹಾ, ಖಂಡಿತ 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 ಹೌದು.
ಆ ಸಿನಿಮಾ ಹೆಸರೇನಂದ್ರೆ ಜಂಬದ ಹುಡುಗಿ.
ಜಂಬದ ಹುಡುಗಿ, ಜಂಬದ ಹುಡುಗಿ, ಹೌದು ಖಂಡಿತ.
ಅದು ಮೊದಲನೇ ಸಿನಿಮಾ ಅಂತ ಹೇಳ್ತೀರಿ.
ಅದೇ ಅದೇ
ಬಟ್ ಎಲ್ಲರೂ ಹೇಳ್ತಾರೆ ಮೊಗ್ಗಿನ ಮನಸ್ಸು ಫಸ್ಟ್ ಸಿನಿಮಾ ಅಂತ ಹೇಳ್ತಾರೆ.
ಜಂಬದ ಹುಡುಗಿ.
ಯಾಕೆಂದ್ರೆ ಇದು ಹೀರೋಯಿನ್ ಓರಿಯೆಂಟೆಡ್ ಆಗಿದ್ರಿಂದ ಇವ್ರು ಯಾವ್ದೋ ಸೈಡ್ ರೋಲ್ ಅಲ್ಲಿ ಇದ್ರ ಅಥವಾ ಮೈನ್ ಹೀರೋ ಇಲ್ಲ ಅಂತ.
ಇಬ್ರು ಹೀರೋ ತರನೇ, ಅವು ಇಬ್ರು ಬ್ರದರ್ಸ್. ನನ್ನ ಕತೆ ಮಾಡಿದ್ರೆ ಆವತ್ತೇ ನಂಬರ್ 1 ಆಗೋರು. ಅವರು ಸೆಲ್ಫ್ ಹೋದ್ರೆ ನೋಡಿ, ಇವಾಗ ನನ್ನ ಮನ್ಸಲ್ಲಿ ಏನಿರ್ತೈತೋ ನಾನು ಮಾಡ್ಕೊಂಡು ಹೋದಾಗ ಅದು ಹಂಗ ನಂದು ಹಳ್ಳಕ್ಕೆ ಹೋಗುತ್ತೋ ಮ್ಯಾಕ್ ಹೋಗುತ್ತೋ ಅದು ನನ್ನ ರೂಟು. ನಿಮ್ಮ ಇವಾಗ ನೀವು ದುಡ್ಡು ಹಾಕೋರು ನೀವು ಅಂದಾಗ ನಿಮ್ಮಿಂದನೇ ನಾನು ಬರ್ಬೇಕಾಗ. ಅವ್ರು ಅವ್ರ ರೂಟಲ್ಲಿ ಅವ್ರು ಕರ್ಕೊಂಡು ಹೋದ್ರು ಅಷ್ಟೇ.
ಓಕೆ, ಈಗ ಮುಂದೆ ನೆಕ್ಸ್ಟ್ ಏನ್ ಹೇಳಿ ನಿಮ್ದು?
ಅದೇ ಯಶ್ ಇಂಟ್ರೊಡ್ಯೂಸ್ ಮಾಡಿದ್ದೆ ನಾನು ಅಂತ ಹೇಳ್ತಿದ್ದೀನಿ ಅಷ್ಟೇ ಕನ್ನಡ ಇಂಡಸ್ಟ್ರಿಗೆ.
ಯಶ್ನ ಇಂಟ್ರೊಡ್ಯೂಸ್ ಮಾಡಿದ್ದೀರಾ, ಬಟ್ ಅಂದ್ರೆ ಇವಾಗ ಅವರು ನಿಮ್ ಕಡೆ ಯಾವುದೇ ರೀತಿಯಾದ ತಿರುಗು ನೋಡ್ತಾ ಇಲ್ವಾ? ಅಂದ್ರೆ ಇವಾಗ ಒಂದು ಆ ಸಿನಿಮಾ ಮಾಡಾದ್ಮೇಲೆ ನಿಮ್ಮನ್ನ ಫಸ್ಟ್ ಅವ್ರನ್ನ ಭೇಟಿಯಾದಾಗ ವೈಲೆನ್ಸ್ ಇಂದ ಭೇಟಿಯಾದ್ರಿ ಅಂತ ಹೇಳಿದ್ರು.
ಅದು ಸ್ವಲ್ಪ ಬೇಜಾರಿದೆ ಆ ವಿಷಯದಲ್ಲಿ, ಬೇಜಾರು. ಹೌದು ಹೌದು
ಸೊ ಅದಾದ್ಮೇಲೆ ನೀವು ಅವ್ರಿಗೆ ಚಾನ್ಸು ಕೊಡ್ಸಿದ್ರಿ.
ಹೌದು.
ಚಾನ್ಸ್ ಎಲ್ಲ ಕೊಡ್ಸಾದ್ಮೇಲೆ ಆ ಸಿನಿಮಾ ಒಂದು ರೇಂಜ್ಗೆ ಓಡ್ತು, ಜಂಬದ ಹುಡುಗಿ ಅಂತ ಹೇಳಿ ಅಲ್ವಾ?
ಓಡ್ತೋ ಬಿಡುತ್ತೋ ಇಂಡಸ್ಟ್ರಿ ಕಾಲಿಡ್ಸಿದ್ದು ನಾನು.
ಸೊ ಅವಾಗ ಒಂದು ರೇಂಜ್ಗೆ ಹೋದಾಗ ಒಂದು ಚಾನ್ಸ್ ಅಂತ ಬಂದಾಗ ಒಂದು ರಂಗಕ್ಕೆ ಪ್ರವೇಶ ಮಾಡಿದ್ರು.
ಹೌದು, ಪ್ರವೇಶ ಮಾಡಿದ್ದು ಅಷ್ಟೇ.
ಅದಾದ್ಮೇಲೆ ನಿಮ್ಮ ಹತ್ರ ಅವರು ಯಾವ ರೀತಿ ಸ್ನೇಹದಿಂದ ಇದ್ರು?
ಇಲ್ಲ, ನಾನು ಆ ಪಿಕ್ಚರ್ ಆದ್ಮೇಲೆ ನನಗೆ ಬೇರೆ ಪಿಕ್ಚರ್ ದತ್ತ ಸಿನಿಮಾ ಸಿಕ್ತು. ದತ್ತ ಸಿನಿಮಾಗೆ ಹೋದೆ. ಅದು ನಿಧಾನಕ್ಕೆ ಶೂಟಿಂಗ್ ಆಗ್ಬಿಟ್ಟು, ಶೂಟಿಂಗ್ ಎಲ್ಲ ನಾನು ಹೋಗಿಲ್ಲ, ಸ್ಕ್ರಿಪ್ಟ್ ವರ್ಕ್ ಮಾತ್ರ ನಂದು. ಆಮೇಲೆ ಅವಾಯ್ಡ್ ಮಾಡ್ಕೊಂಡು ಬಂದು ನಾನು ಬೇಕಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಟಾಕ್ಬಿಟ್ಟು ನಾನು ದತ್ತ ಸಿನಿಮಾ ಸಿಕ್ತು, ದತ್ತ ಸಿನಿಮಾಗೆ ಹೋದೆ. ದತ್ತ ಸಿನಿಮಾ ಮುಗಿಸ್ಕೊಂಡು ನನಗೆ ಇನ್ನು ಬಿಸ್ನೆಸ್ ಪ್ರಾಬ್ಲಮ್ ಆಯ್ತಿದ್ದೆ ಸ್ವಲ್ಪ, ನಮ್ಮ ಏನೋ ಪರ್ಸನಲ್ ಬ್ರದರ್ಸ್ ಪ್ರಾಬ್ಲಮ್ ಆಯ್ತು, ಲ್ಯಾಂಡ್ ಪ್ರಾಬ್ಲಮ್ ಆಯ್ತು, ನಾನು ಈ ಕಡೆ ಬಂದ್ಬಿಟ್ಟೆ. ಅದ್ರ ಪಾಡಿಗೆ ಅದು ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ, ರಿಲೀಸ್ ಆಗಿ ನಿಧಾನಕ್ಕೆ ರಿಲೀಸ್ ಮಾಡ್ಕೊಂಡ್ಬಿಟ್ಟೆ. ಅದಾದ್ಮೇಲೆ ಶೂಟಿಂಗ್ ಆದ್ಮೇಲೆ ಮೊಗ್ಗಿನ ಮನಸ್ಸು ಇನ್ನೊಂದು ಇನ್ನೊಂದು ರಾಕಿ ಅವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅವರು. ಮಾಡ್ಕೊಂಡು ಬಂದಿದ್ರೆ ಬೆಳಕು ನಾನು ನೋಡ್ತಾನೆ ಇದ್ದೀನಿ ಏನೇನು ಮಾಡ್ಕೊಂಡು ಬರ್ತಿದ್ದಾರೆ ಅಂತ. ಬೆಳ್ಕೊಂಡು ಬಂದಿದ್ದಾರೆ ಪಾಪ, ಸಂತೋಷ. ಆದ್ರೆ ನಾನು ಒಂದ್ಸಲ ಹೋಗಿದ್ದೆ. ಹೋದಾಗ ತುಂಬಾ ಪ್ರೀತಿಯಿಂದ ಮಾತಾಡಿಸಿದ್ರು. ಫಸ್ಟ್ ಡೇ ಹಿಂಗೆ ಇರ್ತೈತನೋ ಪಾಪ, ಅವ್ರು ನನ್ಗೆ ಗುರ್ತಿಡಿದ್ರಲ್ಲ ಅಂತ ಹೇಳ್ಬಿಟ್ಟು ನಾನು 2022ರಲ್ಲಿ 22 KGF 2 release ಆದ್ಮೇಲೆ ಹೋಗಿದ್ದೆ.
ಯಾವಾಗ ಹೋಗಿದ್ರಿ? ಯಾವಾಗ ಹೋಗಿದ್ರಿ? 2022. ಹಾ.
14 ರಿಲೀಸು 25 ಹೋಗಿದ್ದೆ. ಎಷ್ಟು ಚೆನ್ನಾಗಿ ಮಾತಾಡಿಸ್ರು ಅಂದ್ರೆ, ಸಾರ್ ಬೇಜಾರಾಗಬೇಡಿ ಬೇಜಾರಾಗಬೇಡಿ, ನಾವು ಮೇಲ್ಗಡೆ ಇರ್ತೀವಿ, ನೀವು ಕೆಳಗಡೆ ಬಂದಿರ್ತೀರ, ನಮ್ಗೆ ಗೊತ್ತಾಗಲ್ಲ, ಬೇಜಾರಾಗಬೇಡಿ, ಯಾರು ಯಾರು ಬರ್ತಾರೆ ಯಾರು ಬರ್ತಾರೆ ಯಾರು ಬರ್ತಾರೆ ನಮ್ಗೆ ಗೊತ್ತಾಗುತ್ತೆ, ದಯವಿಟ್ಟು ಬೇಜಾರಾಗಬೇಡಿ ಬೇಜಾರಾಗಬೇಡಿ ಅಂತ ಒಂದು 10 ಸಲ ಅಂದಿದ್ದಾರೆ. ನನಗೆ ಬೇಜಾರಾಗ್ಬಿಡ್ತು, ಅಯ್ಯೋ ಅಷ್ಟು ಸಲ ಅಂದ್ಬಿಟ್ರಲ್ಲ ಅಂತ. ಬಟ್ ಸೆಕೆಂಡ್ ಟೈಮ್ ಅವತ್ತೇನೋ ಎಲ್ಲೋ ಹೊರಗಡೆ ಹೋಗ್ಬೇಕಾಗಿತ್ತು, ಜಾಸ್ತಿ ಮಾತಾಡೋಕ್ಕಾಗಿಲ್ಲ ಅಂತ ನಾನು ಅದ್ರ ಸಲುವಾಗಿ ಹೋಗಿಲ್ಲ, ಯಶನ್ ಮೀಟ್ ಮಾಡ್ಬೇಕಂತನೂ ಹೋಗಿಲ್ಲ, ಯಶನ್ ಮೀಟ್ ಮಾಡ್ಬೇಕಂತ ಉದ್ದೇಶನೇ ಇಲ್ಲ ನನಗೆ, ನನಗೆ ಅವಶ್ಯಕತೆನೂ ಇಲ್ಲ. ನಾನು ಬೇರೆ ಕೆಲ್ಸಕ್ಕೆ ಹೋಗಿದ್ದೆ, ಆನ್ the ವೇಲಿತ್ತು ಹೋಗಿದ್ದೆ, ಆನ್ the ವೇಲಿತ್ತು ಹೋದೆ. ನನ್ಗೆ ಬೇರೆ ಕೆಲಸ ಬಿದ್ದಿತ್ತು, ಒಂದು 3 ತಿಂಗಳು ಹಂಗೆ ಸುತ್ತಿದ್ದೆ ನಾನು ಬೆಂಗಳೂರಿಗೆ ನಮ್ಮ ಪರ್ಸನಲ್ ಕೆಲಸಕ್ಕೆ. ಎರಡನೇ ಸಲ ಹೋದಾಗ ನೋಡೋಣ ಸುಮ್ಮನೆ ಒಂದು ಕುಲ್ಲ ಹಾಕೋಣ ಏನಾಗುತ್ತೆ ನೋಡೋಣ ಅಂತ ಎರಡನೇ ಸಲ ಹೋದಾಗ ರಿಯಾಕ್ಷನ್ ಬೇರೆ ಆಯ್ತು.
ಯಾವ ತರ ರಿಯಾಕ್ಷನ್ ಕೊಟ್ಟವರು?
ಸಿನಿಮಾ ಮಾಡೋಣ ಸರ್ ಅಂತ ಹೇಳ್ದೆ ನಾನು. ಸರ್ ನನ್ನ ರೇಂಜ್ ಏನು ಗೊತ್ತಾ ಅಂತ ಕೇಳಿದ್ರು. ಗೊತ್ತು. ಅವ್ರು ಏನೋ ಒಂದು ಮಾತಂದ್ರೆ ಅದಕ್ಕೆ ನಾನು ಆಯ್ತು ಸರಿ ಬಿಡು ಅಂತ ಸುಮ್ಮನೆ.
ಏನ್ ಹೇಳಿದ್ರು?
ಏನಾದ್ರೆ ನನಗೆ ಬೇಜಾರಾಗುತ್ತೆ, ಬೇಡ ಇರ್ಲಿ, ಅದು ಟೈಮ್ ಬಂದಾಗ ಹೇಳ್ತೀನಿ.
ಅಲ್ಲೇ ಹೇಳ್ಬೇಕಲ್ವೇ? ಈಗ್ಲೇ ಹೇಳಿ, ಪರವಾಗಿಲ್ಲ. ಅದು ಮನ್ಸಿನ ವೇದನೆನ ಹಂಚ್ಕೋಬೇಕು, ಅವಾಗ್ಲೇ ಬಾಡಿ ಹಗುರ ಆಗುತ್ತೆ.
ಅಯ್ಯೋ ನನ್ಗೆ ಹೇಳಕ್ ನನಗೆ ಬೇಜಾರಾಗ್ಬಿಡುತ್ತೆ.
ಹೇಳಿ, ಪರವಾಗಿಲ್ಲ ಹೇಳಿ.
ಹಾಗೆ ಏನೋ ಒಂದು ಮಾತಂದ್ರು, ಬಟ್ ಅದೆಲ್ಲ ಇರಲಿ. ಅದಾದ್ಮೇಲೆ ಇವಾಗ ನನಗೆ ಹೇಳ್ಕೋಬೇಕು, ಇವ್ರ ಹೆಸರು ನಾನು ಮಾಡಿದ್ದೀನಿ ಅಂತ ಹೇಳ್ಕೋಬೇಕನ್ನೋ ಉದ್ದೇಶ ಇಲ್ವೇ ಇಲ್ಲ. ಇವ್ರ ತಾಯಿ ಇವಾಗ ಎಷ್ಟು ಎಂಟ್ರಿ ಆಗ್ಬಿಟ್ಟು ನನ್ನ ಮಗನ ಯಾರು ಇದು ಮಾಡಿಲ್ಲ, ಅವ್ರೇನು ಮಾಡಿಲ್ಲ, ಇವ್ರೇನು ಮಾಡಿಲ್ಲ, ಬ್ಯಾಕ್ ಗ್ರೌಂಡ್ ಇಲ್ಲ, ಇನ್ನು ಬೇರೆ ಬೇರೆ ಏನೇನೋ ಅವ್ರ ಮನೇಲಿ ಪರ್ಸನಲ್ ಪ್ರಾಬ್ಲಮ್ ಪ್ರತಿಯೊಬ್ಬರ ಮನೇಲಿ ಇರ್ತವೆ, ಅವ್ರ ಮನೇಲಿ ತೋರಿಸ್ಕೋಬೇಕು ಹೊರತು ಆ ಯೂಟ್ಯೂಬಲ್ಲಿ ಕಾಮೆಂಟ್ಸ್ ಹಾಕಿರ್ತಾರೆ ಜನಗಳು, ಆ ಕಾಮೆಂಟ್ಸ್ ನೋಡ್ಬಿಟ್ಟು ನಮ್ಗೆ ಬೇಜಾರಾಗ್ಬಿಟ್ಟು ಮಾತಾಡ್ತಿರೋದು. ಅವ್ರು ಮಾತಾಡಿದಾರಂತ ನನಗೆ ಬೇಜಾರಾಗಿ ಮಾತಾಡ್ತಾ ಇಲ್ಲ, ಯೂಟ್ಯೂಬಲ್ಲಿ ಕಾಮೆಂಟ್ಸ್ ಹಾಕಿರ್ತಾರೆ ನೋಡಿ, ಆ ಕಾಮೆಂಟ್ಸ್ ಹಾಕಿ ಆ ಕಾಮೆಂಟ್ಸ್ ನೋಡ್ಬಿಟ್ಟಾದ್ರೆ ಅವ್ರು ಸುಮ್ಮನೆ ಇರ್ಬೇಕಾಗಿತ್ತಲ್ಲ. ಅದು ನನಗೆ ಬೇಜಾರಾಗ್ತಾ ಇದೆ. ನಾವು ಗಾಳಿಪಟನ ಬಿಟ್ಟಿದೀವಿ, ಪ್ರಪಂಚಕ್ಕೆ ಕಾಣಿಸ್ತಾ ಇದೆ, ದಾರ ಕಾಣಿಸ್ತಾ ಇಲ್ಲ. ಬೇಡ, ದಾರ ಕಾಣೋದು ಬೇಡ, ಪ್ರಪಂಚಕ್ಕೆ ಬಿಟ್ಟಿದ್ದೀನಿ ಗಾಳಿಪಟನ, ನೋಡ್ತಾ ಇದಾರೆ, ಪ್ರಪಂಚನೇ ನೋಡ್ತಾ ಇದೆ. ಆದ್ರೆ ಇವ್ರುಗಳು ಬಂದು ಮಧ್ಯದಲ್ಲಿ ನಾನು ನನ್ನ ತಲೆ ಇದ್ದಿದ್ದಕ್ಕೆ ತಾನೇ ಇಷ್ಟೆಲ್ಲ ಆಗಿರೋದು, ನನ್ನ ತಲೆಯಿಂದನೇ ಓಡ್ತಾ ಇರೋದು. ಇವ್ರದ್ದು ಯಾವ ತಲೆನೇ 18 ವರ್ಷದವರೆಗೂ ಇವ್ರು ಏನು ತಾಯಿತನದಿಂದ ಹಿಡಿದು ಏನ್ ಸಾಕ್ಬೇಕೋ ಅಷ್ಟು ಮಾಡಿರ್ತಾರೆ, ಅದು ಎಲ್ಲರ ಕರ್ತವ್ಯ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅಲ್ಲಿಂದ ಮತ್ತೆ ಏನೋ ಹೇಳಿದ್ರು ಮೊನ್ನೆ ಒಂದು ವಿಡಿಯೋದಲ್ಲಿ, ಅವನು ಹುಚ್ಚಿಡಿದ್ಬಿಟ್ಟು ಬಂದ್ಬಿಟ್ಟು ಅಲ್ಲೆಲ್ಲ ಬೆಂಗಳೂರಿಗೆ ಬಂದ್ಬಿಟ್ಟು ಹಂಗ್ ಓಡಾಡಿ ಹಿಂಗ್ ಓಡಾಡಿ ಏನೇನೋ ಸುಮ್ಮನೆ ಅವೆಲ್ಲ ಮಗನ ಬಗ್ಗೆ ಹಂಗೆಲ್ಲ ಮಾತಾಡಿ ನಾವು ಕಷ್ಟಪಟ್ಟು ಮಾಡಿರೋದ್ರಲ್ಲಿ ಏನು ಪ್ರಯೋಜನ ಬಂತು? ಇವತ್ತು ಅವ್ರು ಸಂಪಾದನೆ ಮಾಡಿ ಅವ್ರು ತಿಂತಿದಾರ, ನಾವು ತಿಂತಾ ಇಲ್ಲ.
ಅಂದ್ರೆ ಇವಾಗ ನೀವ್ ಹೇಳ್ತಾರದ ಅವ್ರು ಹೇಳ್ತಾರದೆಲ್ಲ ಅಷ್ಟು ಸುಳ್ಳು ಅಂತನಾ?
ಖಂಡಿತ ಅವ್ರಿಗೇನು ಗೊತ್ತೇ ಇಲ್ಲ ಸರ್, ಅವ್ರಿಗೇನು ಗೊತ್ತಿದೆ ಅಂತ ಅವ್ರಿಗೇನು ಗೊತ್ತೇ ಇಲ್ಲ. ಸುಮ್ಮನೆ ದುಡ್ಡಿದೆ ಅಂತ ಹೇಳ್ಬಿಟ್ಟು ಏನ್ ಬೇಕಾದ್ರೆ ಮಾತಾಡಿದ್ರೆ ಆಗಲ್ಲ. ದುಡ್ಡಿದೆ, ಆ ದುಡ್ಡಿಗೆ ಜನನೂ ಇದ್ದಾರೆ.
ಬಟ್ ಈ ದುಡ್ಡು ಬರ್ಲಿಕ್ಕೆ ಕಾರಣನೂ ಅದೇ ಇವ್ರ ಮಗನೇ ಅಲ್ವೇ? ಇವ್ರ ಮಗನೇ ಅವ್ರಿಗೆ ಇಷ್ಟು ದುಡ್ಡು ಬಂದು ಈಗ ಒಂದು ಸಿನಿಮಾ ಮಾಡ್ಲಿಕ್ಕೂ ಅವ್ರ ಮಗನೇ ಕಾರಣ ಅಲ್ವೇ?
ಏನ್ ಹೌದು, ಅವ್ರ ದುಡ್ಡಲ್ಲಿ ಹೌದು. ಫಸ್ಟ್ ರಾಧಿಕಾ ಇದಾರಲ್ವಾ, ಅವರು ಜೊತೆಲಿ ಸೀರಿಯಲ್ ಅಲ್ಲಿ ಮಾಡಿದ್ದು, ಆ ಹುಡುಗಿ ತುಂಬಾ ಒಳ್ಳೆ ಹುಡುಗಿ. ಆಮೇಲೆ ಏನಂದ್ರೆ ತುಂಬಾ ಒಳ್ಳೆ, ನಾವು ಏನ್ ಮಾಡಿದ್, ನಾನು ಸಿನಿಮಾದಲ್ಲಿ ಎಂಟ್ರಿ ಮಾಡಿಸ್ನ, ಅವ್ರು ಹಿಂದಿನಿಂದ ಇನ್ನೊಂದು ಸಿನಿಮಾಗೆ ಅದೇ ಮೊಗ್ಗಿನ ಮನಸ್ಸು, ಆ ಮೊಗ್ಗಿನ ಮನಸ್ಸಲ್ಲಿ ಇವನು ಸ್ಟಾರ್ಟ್ ಆದ ಯಶ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ಪುನಃ ಜರ್ನಿ ಒಂದೊಂದಾಗಿ ಒಂದೊಂದಾಗಿ ಸ್ಟಾರ್ಟ್ ಆಗು ಮುಂದಕ್ಕೆ ಹೋಯ್ತು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮುಂದಕ್ಕೆ ಹೋಯ್ತು. ಇಲ್ಲಿ ಏನಾಯ್ತು ಅಂದ್ರೆ ಮಧ್ಯದಲ್ಲಿ ರಾಧಿಕಾ ಅವರು ತುಂಬಾ ಕೇರ್ಫುಲ್ ಆಗಿ ಯಶ್ನ ಡೀಲ್ ಇದು ಮಾಡ್ಕೊಂಡು ಹೋಗ್ತಿದ್ದಾರೆ. ಯಶ್ಗೆ ಎರಡು ಮುಖ ತರ ಇದೆ ಇವಾಗ ಐಡಿಯಾ. ಅವ್ರ ಅಪ್ಪಂದೊಂದು ಕ್ಯಾರೆಕ್ಟರ್, ಅವ್ರ ಅಮ್ಮಂದೊಂದು ಕ್ಯಾರೆಕ್ಟರ್. ಅವ್ರ ಅಪ್ಪನ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರೆ ಮಾತ್ರ ಮುಂದಕ್ಕೆ ಹೋಗಕ್ ಸಾಧ್ಯ.
ಸೊ ಸೀರಿಯಲ್ ಬಂದ ಮೇಲೆ ನಿಮ್ಗೆ ಪರಿಚಯ ಆಗಿದೆ?
ಹೌದು.
ಅದಾದ್ಮೇಲೆ?
ಹೌದು, ಸೀರಿಯಲ್ ಬಂದ್ಮೇಲೆ ನನ್ಗೆ ಪರಿಚಯ. ಅವರೇ ಫಸ್ಟ್ ಸೀರಿಯಲ್ಗೆ ಬಂದಿದ್ದಾರೆ, ನಾನು ಬಂದಿಲ್ಲ, ಅವರೇ ಬಂದಿದ್ದಾರೆ.
ಸೊ ಅವಾಗ ನೀವು ಸೀರಿಯಲ್ ಜೊತೆ ಅದಾದ್ಮೇಲೆ ಮತ್ತೆ ಅವ್ರಿಗೆ ಸಿನಿಮಾ ಇಂಡಸ್ಟ್ರಿಗೆ ಸೇರಿಸ್ಬೇಕು ಅಂತ ಇದ್ ಮಾಡಿದಾಗ ಆ ಸಂದರ್ಭದಲ್ಲಿ ನೀವು ನಿಮ್ಮ ಒಡನಾಟ
ಹೌದು. ಅವ್ರು ಕೇಳ್ಕೊಂಡ್ರು ಅವ್ರು ನನ್ನ ಕೇಳ್ಕೊಂಡ್ರು, ಸರ್ ನೀವು ಸಿನಿಮಾದವ್ರಂತೆ, ನನ್ಗೊಂದು ಚಾನ್ಸ್ ಕೊಡಿ ಅಂತ ಹೇಳ್ಬಿಟ್ಟು ಫೋಟೋ ಕೊಟ್ಟು ಕೇಳ್ಕೊಂಡಿದ್ದಾರೆ.
ಕರೆಕ್ಟ್. ಆ ಸಂದರ್ಭದಲ್ಲಿ ನೀವು ಅವ್ರ ಮನೆಗಳಿಗೆ ಹೋಗ್ತಾ ಇದ್ರಾ?
ಆ ಉದ್ದೇಶಕ್ಕೆ ಮಾಡಿದ್ದೀನಿ. ಇಲ್ಲ.
ಮನೆಗಳಿಗೆ ಹೋಗಿಲ್ಲ ಅಂದ್ರೆ ಅವ್ರ ತಾಯಿ ಅವಾಗ ನಿಮ್ಗೆ ಟಚ್ ಇಲ್ಲ?
ಗೊತ್ತೇ ಇಲ್ಲ ಸರ್. ತಾಯಿ ಇರ್ತಾರೆ ಅಷ್ಟೇ, ಅವ್ರಿಗೂ ಇರ್ತಾರೆ, ನಮ್ಗೂ ಇರ್ತಾರೆ, ನಿಮ್ಗೆ ಇರ್ತಾರೆ, ಎಲ್ಲರಿಗೂ ಇರ್ತಾರೆ ಅಷ್ಟೇ. ಆ ತಾಟೇ ಬಂದಿಲ್ಲ ನಮ್ಗೆ.
ನಿಮ್ಗೂ ಅವ್ರಿಗೂ ಅವಾಗ ಟಚ್ ಏನಿರ್ಲಿಲ್ಲ?
ಯಾವಾಗ್ಲೂ ಟಚ್ ಇಲ್ಲ. ಅವ್ರು ರೀಸೆಂಟಾಗಿ ಒಂದು 4-5 ವರ್ಷ ಕೆಳಗಡೆಯಿಂದ ಗೊತ್ತು, ನಾನು ಇದರಲ್ಲಿ ನೋಡಿರೋದಷ್ಟೇ. ಅಷ್ಟು ಬಿಟ್ರೆ ಇವಾಗ ರೀಸೆಂಟಾಗಿ ತುಂಬಾ ಎಲ್ಲಾರ ಮನೆಯಲ್ಲಿ ಇದ್ದಿದ್ದೇ ಏನೋ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ನಮ್ಮ ಮನೆಯಲ್ಲಿ ಕೂಡ ನಾವು ಚೆನ್ನಾಗಿ ಏನೋ ಒಂದು ವ್ಯವಹಾರ ದೊಡ್ಡದಾಗ ಆಗೋವಾಗ ನಮ್ಮ ತಾಯಿ ನನ್ನ ಮಗಳಿಗೆ ಒಂದಿಷ್ಟು ಬೇಕು, ನನ್ಗೆ ಸೆಲ್ಫ್ ನೋಡ್ಕೊಂಡ್ಬಿಡ್ತಾರೆ, ಬೆಳೆಯುವಾಗ ಕರೆಕ್ಟಾಗಿ ತುಂಡು ಮಾಡ್ಬಿಡ್ತಾರೆ. ಆ ತರ ಆಗುತ್ತೆ, ಹಂಗ್ ಮಾಡೋದು ಬೇಡ ಅಂತ ನನ್ನ ಉದ್ದೇಶ.
ಇವಾಗ ಒಂದ್ ಮಾತು ಹೇಳಿದ್ರೆ ನೀವು, ರಾಧಿಕಾ ಅವರು ಇವ್ರನ್ನ ತುಂಬಾ ಕೇರ್ ಮಾಡ್ತಾ ಇದ್ದಾರೆ.
ಕೇರ್ ಮಾಡ್ಕೊಂಡು ಒಂದು ರೂಟ್ ತಗೊಂಡೋಗಿರೋದೇ ಅವರು. ನಾವು ಎಂಟ್ರೆನ್ಸ್ ಅಲ್ಲಿ ಒಂದು ಬೇಸ್ಮೆಂಟ್ ಹಾಕ್ಬಿಟ್ಟು ಬಿಟ್ಬಿಟ್ವಿ ಅಷ್ಟೇ ಅವ್ರಿಗೆ. ಪ್ಲಾಟ್ಫಾರ್ಮ್ ಮಾಡಿ ಬೇಸ್ಮೆಂಟ್ ಹಾಕ್ಬಿಟ್ಟು ಬಿಟ್ಬಿಟ್ಟೆ ಯಾರಿಗೆ, ಯಶ್ಗೆ. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಜೊತೆ ಕೈ ಹಿಡಿದಿರೋದು ರಾಧಿಕಾ ಕೈ ಹಿಡ್ಕೊಂಡು ಮುಂದಕ್ಕೆ ಹೋಗಿರೋದು. ಒಂದು ಅವ್ರಿಗೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಅಂದ್ರೆ ನೀವ್ ಹೇಳೋ ಇದು ಏನಂದ್ರೆ ರಾಧಿಕಾ ಅವ್ರ ಜೊತೆ ಅವ್ರುನು ಇವ್ರ ಜೊತೆ ಒಡನಾಟದಿಂದ ಒಂದೇ ಆಲೋಚನೆ ಮಾಡ್ಕೊಂಡು ಮುಂದುವರೆದಿದ್ದಾರೆ ಅಂತ ಹೇಳ್ತೀರಾ.
ಒಂದೇ ನಮ್ ಗುರಿ ಏನು?
ಆದ್ರೆ ಇದಕ್ಕೆ ಅವರ ತಾಯಿ ಪಾತ್ರ ಏನೂ ಇಲ್ಲ.
ನಮ್ ಗುರಿ ಏನು? ಸರಿ, ತಾಯಿ ಅಷ್ಟೇ, ತಾಯಿ ಅಲ್ಲ ಅನ್ನಕ್ಕಾಗಲ್ವಲ್ಲ. ತಾಯಿ ಬಿಟ್ರೆ ಬೇರೆ ಏನೂ ಇಲ್ಲ. ಮಗನ ದುಡ್ಡಿಗೆ ಅವ್ರ ತಾಯಿಗೆ ಸಂಬಂಧ ಇರುತ್ತೆ. ಅವ್ರ ಫ್ಯಾಮಿಲಿದು, ಅವ್ರ ಮಗಂದು ದುಡ್ಡು, ಇನ್ನೊಂದು ಇನ್ನೊಂದೆಲ್ಲ ಬ್ಲಡ್ ಇದಿರುತ್ತಲ್ಲ, ಮೆಂಟಾಲಿಟಿ ಅವೆಲ್ಲ ಇರುತ್ತೆ. ಅಷ್ಟು ಬಿಟ್ರೆ ಸಿನಿಮಾಗೂ ಅವ್ರ ತಾಯಿಗೂ ಸಂಬಂಧವೇ ಇಲ್ಲ. ದುಡ್ಡು ತಗೊಂಡು ಬಂದು ಇವಾಗ ಚೆಲ್ಬಿಟ್ಟು ಏನ್ ಬೇಕಾದ್ರೆ ಮಾತಾಡ್ಬೋದು, ಆ ತರ ಮಾತಾಡ್ತಿದ್ದಾರೆ. ಅದು ಅವ್ರಿಗೆ ಮೈನಸ್ ಆಗೋದು. ಇವಾಗ ದೊಡ್ಡ ದೊಡ್ಡ ಪಿಕ್ಚರ್ ಮಾಡ್ತಾ ಇದ್ದಾರೆ, ಯಾವುದು ಟ್ಯಾಕ್ಸಿಕ್ಕು ರಾವಣ ಅಂತೇಳಿ. ಅವ್ರು ಕೋಟಿ ಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು ಇವ್ರದ್ದೇನೋ ಬಿಡಿ, ಬೇರೆಯವ್ರು ಹಾಕಿರ್ತಾರಲ್ಲ KVN ಅಂತವ್ರು.
ಹೌದು.
ನಾಳೆ ಎಫೆಕ್ಟ್ ಆದ್ರೆ ಅವ್ರಿಗಾಗುತ್ತಾ ಇವ್ರಿಗಾಗುತ್ತಾ? ಇವ್ರದ್ದೇನ್ ಬಿಡಿ, ಇವ್ರು ಹಾಕಿರೋದು 2 ಕೋಟಿನೋ 3 ಕೋಟಿನೋ ಹಾಕಿರ್ತಾರೆ. ಅವ್ರ ಮಗನ ಹೆಸರ ಮೇಲೆ ಯಾವುದೋ ಒಂದು ವಾಹಿನಿಗೋ ಇನ್ನೊಂದಕ್ಕೋ ಇನ್ನೊಂದಕ್ಕೋ ಕೊಟ್ಬಿಟ್ಟು ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ದುಡ್ಡು ಮಾಡ್ಕೊಂಡ್ಬಿಡ್ತಾರೆ. ಇಲ್ಲ ಒಂದು 10 ಕೋಟಿ ಖರ್ಚಾಗಿದೆ ಅಂತ ಹೇಳ್ಬಿಟ್ಟು 3 ಕೋಟಿ IT returns ಅಲ್ಲಿ ವಾಪಸ್ ತಗೊಂಡು 1.5 ಕೋಟಿ.
ಅಲ್ಲ, ಮಗನ ಹೆಸರಲ್ಲಿ ಅಂತ ಹೇಳಿದ್ರೆ ಅವ್ರ ಮಗನ ಹೆಸರು ಹೇಳಕ್ಕೆ ರೆಡಿ ಇಲ್ಲ, ಅವ್ನ್ ಬೇಡವೇ ಬೇಡ ಅಂತ ಹೇಳ್ತಾರೆ.
ಅಲ್ಲ ಸರ್, ಇವಾಗ ನೀವು ನೀವೇನ್ ಮಾಡ್ತೀರಾ?
ಅದಿನ್ನ ಹೇಳ್ಕೊಂಡು ಹೆಂಗ್ ಮಾಡ್ತಾರೆ ಅವರು?
ಎಷ್ಟು ನಾನು ಇನ್ನು ಅವ್ರ ಪಿಕ್ಚರ್ ತಗೊಳ್ಳೋವಾಗ 100 ಕೋಟಿ ಹೇಳ್ತೀನಿ, ಅವು 95 ಕೋಟಿ ಕೊಟ್ಬಿಟ್ರೆ ಸಾಕಲ್ಲ ಎಂಬ ಆಸೆ ನಿಮ್ಗೆ ಇರುತ್ತಲ್ವಾ? 5 ಕೋಟಿ, ಇವಾಗ 5 ಕೋಟಿ ಈ ಪಿಕ್ಚರ್ ಕೊಡ್ತೀರಾ ಬಿಡಿ ನೀವು. ಆ ಥರ ಜನ ಇದ್ದಾರೆ. ಓಡೋ ಕುದುರೆನ ನಿಲ್ಸೋರು ಯಾರು ಆಗಲ್ಲ, ಗೆದ್ದೆತ್ತು ಬಾಲ ಹಿಡಿತಾರಂತಾರಲ್ಲ, ಆ ಥರ ಜನ ಜಾಸ್ತಿ ಇರೋದು. ಥಿಯೇಟರ್ ಅಲ್ಲಿ ಬಂದಿರೋ ಕಲೆಕ್ಷನ್ ಎಲ್ಲ ಥಿಯೇಟರ್ಗೆ ಹೋಗ್ಬಿಟ್ರು ಅವ್ರು ಮಾಡಿರೋದು 1.5 ಲಕ್ಷ, 1.5 ಕೋಟಿನೋ 2 ಕೋಟಿನೋ 3 ಕೋಟಿನೋ ಖರ್ಚು ಮಾಡಿರೋದು ಬರೀ ಇನ್ಕಮ್ ಟ್ಯಾಕ್ಸ್ ಅಲ್ಲೇ ಅವ್ರು ಉಳಿದು ಬಿಡ್ತಾರೆ ಬೇಕು ಅಂದ್ರೆ. ಅವ್ರಿಗೆ ಏನು ಲಾಸ್ ಇಲ್ಲ, ಮಾತು ಎಷ್ಟು ಬೇಕಾದ್ರೆ ಬಂದ್ಬಿಡ್ತದೆ.
ತಪ್ಪು ಅಂತ ಹೇಳೋದು ನಾನು ಅಷ್ಟೇ.
ಓಕೆ, ಒಟ್ನಲ್ಲಿ ಈಗ ಯಶ್ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಮೂಲ ಕಾರಣ ನೀವೇ ಅನ್ನೋದು.
ನನ್ನ ಕೈಗುಣದಿಂದನೇ ಯಶ್ ಇವತ್ತು ಆ ಮಟ್ಟಕ್ಕೆ ಹೋಗಿರೋದು. ಅವ್ರು ತಿಳ್ಕೊಂಡಿರ್ಬೋದು, ದಾರ ಕಾಣಲ್ಲ, ದಾರನೇ ಇಲ್ಲ ಅಂತಂದ್ರೆ ಗಾಳಿಪಟ ಎಲ್ಲಿರುತ್ತೆ ಹೇಳಿ, ಯಾವ ಕಡೆ ಹೋಗುತ್ತೆ ಹೇಳಿ? ಬೇಸ್ಮೆಂಟ್ ಹಾಕ್ದೋನೆ. ಬಟ್ ನನಗೆ ಕ್ರೆಡಿಟ್ ಬೇಡ, ಕ್ರೆಡಿಟ್ ವಿಷಯ ಅಲ್ಲ. ಇಲ್ಲಿ ಏನೇನೋ ಇವಾಗ ಹೊಸ್ದಾಗಿ ಬಂದ್ಬಿಟ್ಟು ನನ್ಗೆ ನನ್ನ ಮಗನ್ ಯಾರೂ ಮಾಡಿಲ್ಲ, ನನ್ನ ಮಗನೇ ಬೆಳೆದ್ಬಿಟ್ಟು ಅರ್ಥನೇ ಇಲ್ವಾ? ಭೂಮಿ ಇಲ್ದೇನೆ ನಡೆದು ಬಿಡ್ತಾರ?
ಸೊ ಹತ್ತಿದ ಏಣಿನ ಇವರು ಒದಿತಾ ಇದ್ದಾರೆ.
ಹತ್ತಿದ್ದೆ ನಿನ್ ಕಾಲಿಂದ ಒದ್ದಿರೋದು. ನನಗೆ ಎಷ್ಟೊಂದು ಮಾತು ಹೇಳ್ದ, ಅಂತಂತ ಹೋಗಿ ಬರ್ಬೇಕಂತೆ ನಾನು. ನಿನ್ಗೆ ಅಂತ ಹತ್ತಿಸ್ದೇನೆ ನಾನಪ್ಪ, ಒಂದ್ ಲೆಟರ್ ಹಾಕ್ದೆ ನಾನು ನಿನ್ಗೆ, ಅಂತ ಹತ್ತಿಸ್ದೇನೆ ನಾನು, ನಾನೇನು ಅಂತಂತ ಹೋಗಿ ಬರೋದು
ಅಂದ್ರೆ ಅವ್ರ ಡೈರೆಕ್ಷನ್ ಸಿನಿಮಾ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಹಂತ ಹಂತವಾಗಿ ಮೇಲಕ್ಕೆ ಬಂದು ಒಂದು ಸ್ಟಾರ್ ಗಿರಿಯಾಗಿ ಬಂದು ಅದಾದ್ಮೇಲೆ ನೀವು ಅವ್ರ ಹತ್ರ ಹೋಗಿ ಕಾಲ್ ಶೀಟ್ ಕೇಳ್ಬೇಕು ಅಂತನಾ?
ಅಂದೆ ನಾನು. ಹಾ ಹಾ ಅಂಬ ಲೆಕ್ಕ ಅವ್ರು ಹೇಳಿರೋದು. ನನ್ಗೆ ಅವಶ್ಯಕತೆ ಇಲ್ಲ, ನಿನ್ನ ಹತ್ರ ಸಿನಿಮಾ ಮಾಡಿದ್ರು ನನಗೆ ಕ್ರೆಡಿಟ್ ಬಂದ್ರು ಏನ್ ನಾಲ್ಕು ಎಕ್ಸ್ಟ್ರಾ ಒಂದು ಐದು ವರ್ಷ ಎಕ್ಸ್ಟ್ರಾ ಬದುಕ್ತೀವ? ಎಷ್ಟ್ ಹತ್ರ ಸಿನಿಮಾ ಮಾಡಿದ್ದೀನಪ್ಪ ಅಂತ. ಊಟ ಮಾಡೋದು ಅದೇ, ಎರಡು ಕೈಯಲ್ಲಿ ಮಾಡಲ್ಲ, ಒಂದೇ ಕೈಯಲ್ಲೇ ಮಾಡೋದು.
ಹೌದು ಹೌದು ಹೌದು.
ಚಿನ್ನ ಸ್ಪೂನಲ್ಲಿ ತಿಂದ್ರು ಚಿನ್ನ ಊಟ ಹೋಗಲ್ಲ ಒಳಗಡೆ. ನನಗೆ ಯಶ್ ಹತ್ರ ಇವತ್ತು ಕಾಲ್ ಶೀಟ್ ಕೊಡ್ತೀನಿ ಅಂತಂದ್ರು ನನ್ಗೆ ಗ್ರೇಟ್ನೆಸ್ ಅನ್ನಿಸಲ್ಲ ನನಗೆ. ಅದಕ್ಕಿಂತ ಚೆನ್ನಾಗಿದ್ದೀನಿ ನಾನು. ಬಟ್ ಇನ್ನೊಂದು ನನ್ನ ಉದ್ದೇಶ ಏನಂತಂದ್ರೆ, ಯಶ್ ಒಂದು ತಪ್ಪು ಮಾಡ್ದ, ಈಗ ನಾನು ಚೆನ್ನಾಗಿದ್ದೀನಿ, ನೀನು ಕೇರ್ಲೆಸ್ ಮಾಡಿದೆ, ಚೆನ್ನಾಗೇ ಇಲ್ಲಪ್ಪ ನಾನು ಚೆನ್ನಾಗಿಲ್ಲ, ನಿನ್ಗೊಂದು ಹೆಲ್ಪ್ ಮಾಡಿದ್ದೀನಿ ಅಂಬೋದು ಇವಾಗ ನನ್ನ ಮನಸ್ಸಲ್ಲಿ ಐತೆ, ಇವಾಗ ನಿಮ್ಗೂ ಗೊತ್ತಾಯ್ತು ಏನಂತ. ನಾನು ಚೆನ್ನಾಗಿಲ್ಲ, ನೀವು ಏನ್ ಮಾಡ್ದಂಗೆ, ನೀವು ಬದುಕಿ ಏನ್ ಸಾರ್ಥಕ, ಏನಕ್ಕಿದ್ದೀರಾ ನೀವು? ಏನೋ ಅಷ್ಟು ಅದು ಮಾಡಿದೆ ಇದು ಮಾಡಿದೆ, ನಾನು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ, ಆಂಬುಲೆನ್ಸ್ ಮಾಡಿದೆ, ಹೇಳ್ಕೊಂಡು ಮಾಡೋದು ದೊಡ್ಡದಲ್ಲ. ನಾನು ಅವತ್ತು ನಿಮಗೆ ಮಾಡಿರೋದು ಇವು ದರ್ಶನ್ ಸರ್ಗೂ ಅಥವಾ ಪುನೀತ್ ಸರ್ ಅಂದ್ರೆ ಅವರು ಆಲ್ರೆಡಿ ಬೆಳೆದಿರೋ ಅವ್ರ ಬಗ್ಗೆ ಎಲ್ಲ ಒಂದು ಸಣ್ಣ ಅವ್ರ ಮನೇಲಿ ಕಸ ಗುಡಿಸಿದ್ರು ನೆನ್ಪಿಟ್ಕೊಳ್ಳೋರು.
ಅಂದ್ರೆ ಇವ್ರು ಬಂದ ದಾರಿನ ಮರ್ತಿದ್ದಾರೆ.
ಮರ್ತಿದಾರಲ್ಲ. ಇವ್ರಿಗೆ ಎಷ್ಟು ತಲೆಯಲ್ಲಿ ಎಷ್ಟು ಬ್ರಾಡ್ ಮೈಂಡ್ ಐತೆ ಅಂದ್ರೆ ಅಷ್ಟು ಬ್ರಾಡ್ ಮೈಂಡ್ ಐತೆ. ಜನಗಳ ಹತ್ರ ತೋರ್ಸ್ಕೊಳ್ಳೋದೇ ಒಂದು, ಹೇಳೋದೇ ಒಂದು. ನಾನು ಅಲ್ಲ ಅಂತ ಹೇಳ ಮನ್ಸು ಸಾಕು ಅವ್ರಿಗೆ, ಕೆಟ್ಟದಾಗಿ ವಿಶಾಲವಾಗಿ ಹಂಚ್ಬಿಡ್ತಾರೆ ಅಷ್ಟೇ.
ಬ್ರಾಡ್ ಮೈಂಡ್ ಅಂದ್ರೆ ದೊಡ್ಡ ವಿಶಾಲವಾಗಿ ಹೇಳ್ಕೊಳ್ಳುವಂಥದ್ದು.
ಫ್ರಾಡ್ ಮೈಂಡ್ ಅನ್ಬೇಕಷ್ಟೇ. ಇನ್ನೇನಿಲ್ಲ.
ಅಂದ್ರೆ ಫ್ರಾಡ್ ಮೈಂಡ್ ಅಲ್ಲಿ ಯೋಚನೆ ಮಾಡ್ತಾರೆ ಅಂತ.
ಫ್ರಾಡ್ ಮೈಂಡ್ ಆಲ್ರೆಡಿ ಐತೆ, ಅದು ಯೂಸ್ ಮಾಡಕ್ ಆಗ್ತಾ ಇಲ್ಲ, ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅಷ್ಟೇ. ತಾಯಿದು ಹೋಗ್ತದ? ನೀವೇ ಹೇಳಿ. ಏನಂದ್ರೆ ಸುಮ್ಮನೆ ನಮಗೆ ಎಷ್ಟು ನೋವಾಗಿದೆ ಅಂದ್ರೆ ಅಷ್ಟು ನೋವಾಗ್ಬಿಟ್ಟಿದೆ. ಯಶ್ ಅವತ್ತು ಮಾತಾಡಿರೋದು ಒಂದು ಮಾತು ಅಷ್ಟು ನೋವಾಗ್ಬಿಟ್ಟಿದೆ.
ಆದ್ರೂ ಇನ್ನೂ ಆ ಮಾತು ಹೇಳಿಲ್ಲ ಏನು ಅಂತ.
ಹೇಳ್ತೀನಿ, ಇನ್ನೂ ಟೈಮ್ ಬರುತ್ತೆ, ಇನ್ನೂ ಬೇಜಾನಿದೆ ಹೇಳೋದು ಇಷ್ಟೇ ಅಲ್ಲ, ಬೇಜಾನಿದೆ. ನನಗೆ ವಿಷಯ ಆ ಕಡೆಯಿಂದ ಬರಬೇಕು, ಆ ಕಡೆಯಿಂದ ಬಂದಾಗ ಅವ್ರಿಗೆ ಉತ್ತರ ಕೊಡ್ಬೇಕಂತ ಇದೀನಿ ನಾನು ಕೂಡ. ಅವ್ರಿಗೇನು ಪಾಪ ದುಡ್ಡಿದೆ ಅಲ್ಲಿ, ಅವ್ರಿಗೇನು ನನ್ನಿಂದ ಏನ್ ಕೆಲಸ, ಏನು ಯೂಸ್ ಇದೆ ಹೇಳಿ?
ಅದಕ್ಕೆ ಅವ್ರು ನಿಮ್ಮಿಂದ ಏನು ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಈ ಯಾವ ಮಾತುಗೂ ಅವ್ರು ರಿಯಾಕ್ಟೇ ಮಾಡಲ್ಲ.
ಬೇಡ ಅವರಿಂದ ನನ್ಗೆ ಆಗೋದೇನಿದೆ, ನನ್ನಿಂದ ಅವ್ರಿಗೆ ಏನೂ ಆಗಲ್ಲ. ಆಲ್ರೆಡಿ ಮಾಡೋದು ಮಾಡ್ಬಿಟ್ಟಿದ್ದೀನಿ ನಾನು ಅಷ್ಟೇ. ಆ ದೇವ್ರಿಗೆ ಗೊತ್ತು ನಾನು ಮಾಡಿದ್ದೀನ ಇಲ್ವಾ ಅಂತ, ಅವನಿಗೂ ಗೊತ್ತು, ಗೊತ್ತಿಲ್ಲ ಅಂತೇನಿಲ್ಲ, ಯಶ್ಗೂ ಗೊತ್ತು. ನಾನು ಖುದ್ದ ಹೇಳ್ಬಿಟ್ಟೆ ಬಂದಿದ್ದೀನಿ, ನಾನು ಯಾರು ಗೊತ್ತು ಗೊತ್ತಿಡಿದ್ರ ಅಂತ. ನಾನು ಇಷ್ಟು ದೊಡ್ಡ ಸ್ಟಾರು, ನನ್ಗೇನೆ ನಾನು ಯಾರು ಗೊತ್ತಾ ಅಂತ ಕೇಳ್ಬಿಟ್ನಲ್ಲ ಅಂಬೋ ಮೈಂಡ್ ಬಂದ್ಬಿಟ್ಟಿದೆ. ಅವತ್ತು ನಾನು ಕೇಳಿದ್ದೀನಿ, ನಾನು ಇಷ್ಟು ದೊಡ್ಡ ಸ್ಟಾರು, ನನ್ಗೇನೆ ನಾನು ಯಾರು ಗೊತ್ತಾ ಅಂತ ಕೇಳ್ತಿದೀಯಲ್ಲ ಅಂಬ ಲೆಕ್ಕ.
ಅಣ್ಣ, ನೀ ಯಾವ ದೊಡ್ಡ ಸ್ಟಾರ್ ಆದ್ರೆ ನನಗೇನು? ಸ್ಟಾರ್ ಇಲ್ದಿದ್ದವಾಗ ಸ್ಟಾರ್ ಮಾಡಿದವ್ ನಾನು. ಆವಾಗ ನಾನ್ ಸ್ಟಾರ್, ನಿನ್ಗೆ ನನ್ನ ಅಭಿಮಾನಿ ನೀನು ಅವತ್ತು.
ನನ್ಗೊಂದ್ ಚಾನ್ಸ್ ಕೊಡ್ಸಿ ಅಂತ ಕೇಳ್ಕೊಂಡ್ ಬಂದವರು ಅವರು.
ಅಭಿಮಾನಿ ಯಶ್ ನನ್ನ ಅಭಿಮಾನಿ. ನಾನು ಅವತ್ತು ನನ್ನ ಶಿಷ್ಯ ಇದ್ದಂಗೆ, ಶಿಷ್ಯ ಮೀನ್ಸ್ ನನ್ನ ಅಭಿಮಾನಿ. ನನಗೊಂದು ಚಾನ್ಸ್ ಕೊಡಿ ಸರ್ ಅಂತ ಅರ್ಥ ಏನಲ್ಗೆ? ನಾನು ಕೊಡಿಸಿದನೇ ಇಲ್ವಾ? ನಾನು ಕೈಲಾದಷ್ಟು ಪ್ರಯತ್ನ ಮಾಡಿದ್ದೀನಿ. ಈಗ ಪ್ರೊಡ್ಯೂಸರ್ ನೀವು ಆದಾಗ ಎಲ್ಲಾನು ನನ್ನ ಮತ್ತೆ ನೀವು ಕೇಳಲ್ಲ.
ಹೌದೌದು.
ಏ ಪಾಪ ನೀನು ಬಂದ್ಬಿಟ್ಟು ಇಲ್ಲಿ ಇವ್ರಿಗೆ ಹೇಳಿದ್ದೀನಿ ಸಿನಿಮಾ ಮಾಡಪ್ಪ ಅಂದ್ರೆ ಒಪ್ಬಿಡ್ತಾರ. ನಿಮ್ಗೆ ಫೋಟೋ ಕೊಟ್ಟು ಫೋನ್ ನಂಬರ್ ಕೊಟ್ಟು ಆಮೇಲೆ ಅವ್ರವ್ರು ಏನ್ ಮಾಡ್ಕೊಂಡಿದಾರೆ ನನಗೆ ಗೊತ್ತಿಲ್ಲ. ಒಂದ್ ವೇಳೆ ದುಡ್ಡು ಕೊಟ್ಟೆ ಮಾಡಿದಾರೋ ಆ ವಿಷಯ ಗೊತ್ತಿಲ್ಲ. ಮತ್ತೆ ಒಟ್ಟಿನ ಅವ್ರಿಗೂ ಅವ್ರಿಗೂ ಮಾತು ಸರಿಯಾಗಿಲ್ಲ ಅಂತ ನನ್ಗೂ ಅನಿಸ್ತಾ ಇದೆ.
ಅಂದ್ರೆ ಆ ಸಿನಿಮಾದಲ್ಲಿ ಸಂಭಾವನೆಯನ್ನು ನೀವೇ ಮಾತಾಡ್ಕೊಡ್ತಿದ್ ಕೊಡ್ಸಿದ್ರ ಅವ್ರಿಗೆ?
ಎಷ್ಟಿಗ ಇಲ್ಲ ಇಲ್ಲ ಅವೆಲ್ಲ ಏನಿಲ್ಲ.
ಹಾ.
ನಾನು ಹೇಳ್ತಿರೋದು ಯಶಿಗೆ ಫೋಟೋ ಕೊಟ್ಬಿಟ್ಟು ಈ ತರ ಹುಡುಗನ್ ಮಾಡ್ಕೊಳ್ಳಿ, ನನಗೆ ಡೈರೆಕ್ಷನ್ ಕೊಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಥರ ಹೇಳಿದ್ದೀನಿ ಹೊರತು ಸಂಭಾವನೆ ಗಿಂಭಾವನೆ ಅವೆಲ್ಲ ಯಾವುದು ಮಾಡಿಲ್ಲ. ಈ ಹುಡುಗನ ಹಾಕೋಬೇಕಂತ ಕನ್ಫರ್ಮ್ ಮಾಡ್ಕೊಂಡೆ ನಾನು ಸಿನಿಮಾ ಇದು ಮಾಡಿದ್ದು ಸ್ಟಾರ್ಟ್ ಮಾಡಿದ್ದು ಆ ಥರ. ಅಷ್ಟ್ಬಿಟ್ಟು ಯಶ್ ಸಂಭಾವನೆ ಗಿಂಭಾವನೆ ಅವರು ಪಾಪ ಹೊಸ್ದಾಗಿ ಸಿನಿಮಾ ಮಾಡೋರಲ್ವಾ, ಆ ಸಂಭಾವನೆ ಬಗ್ಗೆ ಅಷ್ಟೊಂದು ಯಾರು ಇಲ್ಲ. ನಾನು ಹೇಳ್ತಿರೋದೇನಂದ್ರೆ ಅಕಸ್ಮಾತ್ ಏನಾದ್ರು ಅವ್ರಿಗೂ ಅವ್ರಿಗೂ ಮಾತು ಕರೆಕ್ಟಾಗಿ ಇಲ್ಲ. ಇವಾಗ ಅವರು ಪೂಜೆ ಒಂದು ಫಸ್ಟ್ ಪಿಕ್ಚರ್ ಕೊಟ್ಟಿದ್ದಾರೆ ಅಂದ್ರೆ ಯಾವ ಥರ ಇಟ್ಕೋಬೇಕು ಅವ್ರಿಗೂ. ನನ್ಗೆ ಎಲ್ಲಿ ಹಂಗೆ ಅನ್ಸಿಲ್ಲ, ಆ ಉದ್ದೇಶಕ್ಕೆ ಕೇಳ್ತಿದ್ದೀನಿ ನಾನು. ಏನಾದ್ರು ದುಡ್ಡು ಗಿಡ್ಡು ಕೊಟ್ಬಿಟ್ಟು ಏನಾದ್ರು ಮಾಡಿದ್ರ ನನಗೆ ಗೊತ್ತಿಲ್ದಿಂಗ ಅಂತ ನನ್ಗೊಂದು ಡೌಟ್, ಸಣ್ಣ ಡೌಟ್. ಅದಕ್ಕೆ ಅವ್ರನ್ನ ಕೇರ್ಲೆಸ್ ಮಾಡ್ತಾರೆ. ಓಕೆ, ನನಗೆ ಯಾಕೆ ಕೇರ್ಲೆಸ್ ಮಾಡ್ತಿದೀಯಾ? ಇನ್ 1,000 ಕೋಟಿ ಅಲ್ಲ, 50,000 ಕೋಟಿಗೆ ಬಾಳಪ್ಪ.
ಅಂದ್ರೆ ಇವಾಗ ಅವ್ರು ನಿಮ್ ಕಾಲ್ ಶೀಟ್ ಕೊಡ್ತೀನಿ ಅಂತ ಹೇಳಿದ್ರು ನೀವೇನ್ ಅವ್ರಿಗೆ ಸಿನಿಮಾ ಮಾಡಕ್ ರೆಡಿ ಇಲ್ಲ ನೀವು.
ಹೇ ಸರ್, ನಾನು ಹೇಳ್ತೀನಿ ಅರ್ಥ ಆಯ್ತಾ? ಅವರು ಡೈರೆಕ್ಷನ್ ಮಾಡ್ಬೇಕೆಂಬ ಆಸೆ ಇಲ್ಲ. ಆಮೇಲೆ ನಾನು ಅವತ್ತು ಕೇಳಿದ್ದು ಟೆಸ್ಟ್ ಮಾಡಕ್ಕೆ, ಮಫ್ಟಿಯಲ್ಲಿ ಹೋಗಿ ಟೆಸ್ಟ್ ಮಾಡಕ್ ಮಾಡಿದ್ದೀನಿ ನಾನು. ಅದು ನೋಡೋಣ ನಿಮ್ ಗುಣ ಹೆಂಗಿದೆ ಅಂತ ನೋಡೋಣ ಅಂತ ಟೆಸ್ಟ್ ಮಾಡಿರೋದು ನಾನು 2-3 ಸಲ ಹೋಗಿ. ನನಗೆ ಯಾವ್ದು ಅವಶ್ಯಕತೆನೇ ಇಲ್ಲ ಅವರಿಂದ
ಅಂದ್ರೆ ಇಷ್ಟು ಎತ್ತರಕ್ಕೆ ಬೆಳೆದ ಮೇಲೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ತಿಳ್ಕೊಬೇಕಾಗಿತ್ತು ನೀವು.
ಅಷ್ಟೇ. ಅಲ್ಲಿ ಹೇಳಿದ್ರು ಸ್ವಲ್ಪ ಜನ, ಸರ್ ಅವ್ರು ಯಶ್ ಹೇಳ್ತೀನಿ, ಯಶ್ ನೇರವಾಗಿ ಹೇಳ್ತಿದ್ದೀನಿ ನೋಡಿ, ಏನಂತ ಹೇಳ್ತಿದ್ದೀನಿ ಗೊತ್ತಾ? ಅಲ್ಲಿ ಇರೋ ಜನ ಸ್ವಲ್ಪ ಜನ ಹೇಳಿದ್ರು, ಸಾರ್ ಬೆಳೆದು ಬಿಟ್ಟ ಮೇಲೆ ಯಾರು ಯಾರು ಜೊತೆಲಿ ಇರಲ್ಲ ಸರ್ ಅಂತಪ್ಪ ಅಂದ್ಬಿಟ್ರಲ್ಲಿ. ಬೆಳೆದು ಬಿಟ್ಟ ಮೇಲೆ ಚೇಂಜ್ ಆಗ್ಬಿಡ್ತಾರೆ ಸರ್ ಅಂತ ಅಂದ್ಬಿಟ್ರು. ನಾನು ಈ ತರ ಮಾಡಿದ್ದೀನಪ್ಪ ಅಂತ ಹೇಳಿದ್ರೆ, ಸರ್ ನೀವು ಮಾಡಿರ್ಬೋದು ಪಾಪ, ನೀವು ಈ ತರ ಹೇಳ್ತಿದ್ದೀರ ಅಂತಂದ್ರೆ, ಇಲ್ಲಿ ಬಂದು ಹೇಳ್ತಿದ್ದೀರ ಅಂತಂದ್ರೆ ಗೊತ್ತಾಗುತ್ತೆ, ಬಟ್ ಬೆಳೆದ ಮೇಲೆ ಜನ ಚೇಂಜ್ ಆಗ್ತಾರೆ ಸರ್ ಅಂತ ಅಂದ್ಬಿಟ್ಟು. ನನ್ಗೆ ಅದು ಬೇಕಾಗಿಲ್ಲ, ನಿನ್ನ ಹತ್ರ ನಾನು ದುಡ್ಡು ಕೇಳಕ್ ಬಂದಿಲ್ಲ, ಇಲ್ಲಪ್ಪ ಅಂದ್ರೆ ಏನು ಅಂತ ಕೇಳಕ್ ಬಂದಿಲ್ಲ. ನಿನ್ ಡೈರೆಕ್ಷನ್ ಇನ್ನೊಂದು ನೋಡೋಣ, ಇವಾಗ ನೋಡಿ ಟೆಸ್ಟ್ ಮಾಡೋಣ ಅಂತ ಹೇಳಿದ್ನಲ್ಲ, ಡೈರೆಕ್ಷನ್ ಕೇಳಿದ್ನ. ಮತ್ತೆ ನೆಕ್ಸ್ಟ್ ಏನ್ ಕೇಳಿದೆ ಗೊತ್ತಾ? ಅಸಿಸ್ಟೆಂಟ್ ಡೈರೆಕ್ಟರ್ ಚಾನ್ಸ್ ಕೊಡಿ ನೋಡೋಣ ಅಂತಂದೆ. ಡೈರೆಕ್ಟರ್ ಕೇಳ್ಬೇಕಂತ. ಓ, ಡೈರೆಕ್ಟರ್ ಕೇಳೋದು ನನ್ಗೆ ಗೊತ್ತಿಲ್ವಾ, ನಿನ್ನೆ ಕೇಳ್ಬೇಕು ನಾನು ಬಂದು.
ನನ್ಗೆ ಗೊತ್ತಿಲ್ವಾ ಸರ್, ಸಿನಿಮಾ ಡೈರೆಕ್ಟರ್ ಸಿನಿಮಾ ಮಾಡಬೇಕು, ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಬೇಕು ಅಂತಂದ್ರೆ ಡೈರೆಕ್ಟರ್ ಕೇಳ್ಬೇಕಂತ ಗೊತ್ತು. ನೋಡೋಣ, ಟೆಸ್ಟ್ ಮಾಡೋಣ ಅಂತಾನೆ ಕೇಳಿದೆ ಯಶ್ನ. ಅಸಿಸ್ಟೆಂಟ್ ಡೈರೆಕ್ಟರ್ ಚಾರ್ಜ್ ಕೊಡಿ ನೋಡೋಣ ಅಂತ ಡೈರೆಕ್ಷನ್ ಕೇಳಿದೆ. ಏನೋ ಹೇಳಿದ್ರು, ಸರಿ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತೀನಿ ಅಂತಂತೆ.
ನೇರವಾಗಿ ಹೇಳ್ತಾ ಇದ್ದೀರಾ, ಇವರು ಹತ್ತಿದ ಏಣಿನ ಒದಿತಾ ಇದ್ದಾರೆ.
ಒದ್ದಿದ್ದಾರೆ, ಒದ್ದಿತ್ತಾರಲ್ಲ, ಒದ್ದಿದ್ದಾರೆ.
ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾತುಕತೆ ಆಯ್ತು. ಯಶ್ ರವರ ಈ ಮಟ್ಟದ ಬೆಳವಣಿಗೆಗೆ ನಾನೇ ಕಾರಣ ಎಂಬ ಮೈಸೂರು ನಾಗರಾಜರವರ ಮಾತುಗಳು. ಇವಿಷ್ಟು ಇವತ್ತಿನ ಸಂಚಿಕೆಯಲ್ಲಾಯ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರ ವಿಚಾರವನ್ನ ತಗೊಂಡು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayaavahini, ನಮ್ಮ ನಡೆ ಪರಿವರ್ತನೆ ಕಡೆ.
ಹಣಕಾಸು ಸಂಬಂಧ, ವೃತ್ತಿ ಮತ್ತು ಜೀವನದ ಇತರ ವಿಷಯಗಳಲ್ಲಿ ನೀವು ತೊಂದರೆಗಳಿಗೆ ಸಿಲುಕಿಕೊಂಡಿದ್ದೀರಾ? ಪ್ರೀತಿ ಪಾತ್ರರಿಂದ ಅಥವಾ ನಿರ್ದಿಷ್ಟ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ಅದರಿಂದ ಹೊರಗೆ ಬರಲು ಪ್ರಯತ್ನಿಸುತ್ತಿದ್ದೀರಾ? ನಮಸ್ಕಾರ, ನಾನು ಬಲರಾಮ್ ನಮ್ರತ, ಸಂಸ್ಕೃತಿ ಥೆರಪಿ ಹಾಗೂ ಹೀಲಿಂಗ್ ಕ್ಲಿನಿಕ್ನ ಮನೋಶಾಸ್ತ್ರಜ್ಞೆ, ಸಂಸ್ಥಾಪಕಿ ಮತ್ತು ಹೀಲರ್. ನಮ್ಮನ್ನು ಸಂಪರ್ಕಿಸಿ. ಸಂಸ್ಕೃತಿ ಥೆರಪಿ ಮತ್ತು ಹೀಲಿಂಗ್ ಕ್ಲಿನಿಕ್, ಕೋರಮಂಗಲ. ಇಲ್ಲಿಗೆ ಭೇಟಿ ನೀಡಿ. ನಮಸ್ಕಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.